ಫುಲ್ ಧ್ವಂಸ ಮಾಡಾಕ್ಬಿಟ್ಟಿದೆ.
ಬೇಕಾದ್ರೆ ಅಟ್ಯಾಕ್ ಮಾಡಿ ಒಂದು ಕಾಲು ಮುರಿದಾಕಿತ್ತಾನೆ.
ಆನೆ ಕಾಲು ಮುರಿದಾಕಿತಾ?
ಒಂದು ನಾಟಿ ಹಸುಗೆ ದಂತದಲ್ಲಿ ಹೊಡೆದು ಓಪನ್ ಆಗಿತ್ತು, ಹೊಟ್ಟೆ ಕಳ್ಳೆಲ್ಲ ಆಚೆ ಬಂದು ಸದೈತದು. ಹೋದ್ ಸರಿ ನಮ್ಮದೇ ತೋಟಕ್ಕೆ ನುಗ್ಗಿ ನಾನು ಹೇಳ್ದಲ್ಲ ಅವಾಗಲೇ 1.5 ಟನ್ ಕಲ್ಲಂಗಡಿ ತಿಂತು ಅಂತ.
ಓಕೆ. ಹಾಂ, ಒಂದು ಟನ್ ಕಲ್ಲಂಗಡಿ. ಸೊ ನಮಸ್ಕಾರ ಸ್ನೇಹಿತರೆ, so welcome to Chakravyuha YouTube channel. ನೀವೆಲ್ಲ ನೋಡಿದ ಹಾಗೆ ನಾನು ಲಾಸ್ಟ್ ಟೈಮು ಆನೆಗಳ ಬಗ್ಗೆ ಹೇಳಿದ್ದೆ, ಒಂದು ರಾಮನಗರದಲ್ಲಿ ಆಗಿದ್ದಂಥ ಒಂದು ಇನ್ಸಿಡೆಂಟ್ ಬಗ್ಗೆ ಎಲ್ಲ ಹೇಳಿದ್ದೆ, ತೋರಿಸಿದ್ದೆ ನಿಮಗೆ. ಇವತ್ತು ನಾನು ಚನ್ನಪಟ್ಟಣದ ಹತ್ರ ಇರೋ ಬ್ರಾಹ್ಮಣಿಪುರ ಅಂತ ಅನ್ನೋ ಒಂದು ಗ್ರಾಮದಲ್ಲಿದ್ದೀನಿ, ಹಳ್ಳಿಲಿದ್ದೀನಿ. ಸೊ ರೀಸೆಂಟಾಗಿ ಎರಡು ಆನೆನ ಹಿಡ್ಕೊಂಡು ಹೋಗಿದ್ದಾರೆ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಬಂದು. ಒಂದು ಒಂಟಿ ಸಲಗ ಮತ್ತು ಒಂದು ಮಕನ ಆನೆನ ಹಿಡ್ಕೊಂಡು ಹೋಗಿದ್ದಾರೆ ರೀಸೆಂಟಾಗಿ, ಜಸ್ಟ್ ಒಂದು 10-15 ದಿನದ ಹಿಂದೆ. ಅದೇ ರೀತಿ ಮತ್ತೆ ನಿನ್ನೆ ಮತ್ತೆ ಮೊನ್ನೆ ಏನೋ ಬೆಳ್ಳಂಬೆಳಗ್ಗೆ ಮತ್ತೆ ಒಂದು ಮಕನ ಆನೆ ಒಂದು ಈ ಭಾಗದ ಜನಗಳಿಗೆ ಇಲ್ಲಿ ಇರುವಂಥ ತೋಟಗಳಾಗಲಿ ಮತ್ತು ಒಂದು ಗದ್ದೆ ಆಗಲಿ ಈ ಥರ ಪ್ರದೇಶಗಳಿಗೆ ಮತ್ತೆ ಆನೆಗಳ ದಾಳಿ ಜಾಸ್ತಿ ಆಗ್ತಾ ಇದೆ. ಈ ಆನೆಗಳ ದಾಳಿಯಿಂದ ತುಂಬ ರೈತರು ಇಲ್ಲಿ ಕಂಗಾಲಾಗಿದ್ದಾರೆ. ಸೊ ಅವ್ರವ್ರು ಬೆಳೆದಿರುವಂಥ ಬೆಳೆಗಳನ್ನ ಹಾಳು ಮಾಡ್ಕೋತಾ ಇದ್ದಾರೆ, ನಾಶ ಆಗ್ತಾ ಇದೆ. ಇದನ್ನೆಲ್ಲ ನಾನು ಕೆಲವೊಂದು ಕಡೆ ಕೇಳಿದೆ, ವಿಚಾರಿಸಿದೆ. ಸೊ ಹಾಗಾಗಿ ಇವತ್ತು ಈ ಒಂದು ಗ್ರಾಮಕ್ಕೆ ಬಂದಿದ್ದೀನಿ. ಇಲ್ಲೂ ಕೂಡ ಆನೆ ದಾಳಿ ಆಗಿದೆ. ಇಲ್ಲಿ ನಮ್ಮ ಸ್ನೇಹಿತರಾಗಿರುವಂಥವ್ರು ಒಬ್ಬರು ವ್ಯವಸಾಯ ಮಾಡ್ತಾ ಇದ್ದಾರೆ. ಸೊ ಇವ್ರ ಪರಿಚಯ ಮಾಡ್ಕೊಡ್ತೀನಿ. ಇಲ್ಲಿ ಏನು ತೊಂದರೆ ಆಗ್ತಾದೆ, ಪ್ರಾಬ್ಲಮ್ ಆಗ್ತಾದೆ ಅಂತ ಅವ್ರ ಬಾಯಿಂದನೇ ಕೇಳೋಣ ಬನ್ನಿ. ಸೊ ನಿಮ್ಮ ಹೆಸರು ಸರ್?
ಸಚಿನ್ ಗೌಡ.
ಸಚಿನ್ ಗೌಡ ಅಂತನಾ? ಸೊ ನೀವು ಇದೇ ಊರವರಾ?
ಹೌದು, ಇದೇ ಊರು.
ಎಷ್ಟು ವರ್ಷದಿಂದ ಇಲ್ಲೇ ಇದ್ದೀರಾ ಸರ್?
ನಾವು ಹುಟ್ಟುತ್ತಾವಿಂದ ಇಲ್ಲೇನೆ.
ಇಲ್ಲೇ ಇದ್ದೀನಾ? ಮತ್ತು ನಿಮ್ಮದು ಇದು ವ್ಯವಸಾಯ ಇದೆಲ್ಲ ಇನ್ನು ಇವಾಗ ಬಾಳೆ ತೋಟ ಏನು ನೋಡ್ತಾ ಇದ್ದೀನಿ, ನೀವು ಕರ್ಕೊಂಡ್ಬಂದು ನಿಲ್ಸಿದ್ದೀರಾ ಇಲ್ಲಿ, ಇದೆಲ್ಲ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್?
ಹೌದು, ನಾವು ನಮ್ಮ ತಾತ, ನಮ್ಮ ತಂದೆ, ನಾವು ಹಿಂಗೆ ಕಂಟಿನ್ಯೂ ತಲೆಮಾರಿಂದ ಬಂದಿರೋದು.
ನಿಮ್ಮ ತಲೆಮಾರಿಂದನೂ ಮಾಡ್ಕೊಂಡು ಬರ್ತಾ ಇದ್ದೀರಾ.
ಹೌದು, ನಾನು ಡಿಪ್ಲೊಮಾ.
ನೀವು ಏನು ಸರ್ ಓದಿದ್ದೀರಾ? ಡಿಪ್ಲೊಮಾ ಓದಿದ್ದೀರಾ. ಡಿಪ್ಲೊಮಾ ಮಾಡಿ ನೀವು ಈ ಒಂದು ವ್ಯವಸಾಯಕ್ಕೆ ಬರಲಿಕ್ಕೆ ಕಾರಣ ಸರ್?
ನಮಗೆ ಏನೋ ಇಂಟ್ರೆಸ್ಟ್ ವ್ಯವಸಾಯದಲ್ಲಿ ಇತ್ತು, ಅದಕ್ಕೆ ವ್ಯವಸಾಯಕ್ಕೆ ಬಂದೆ.
ಕೆಲಸಕ್ಕೆ ಜಾಯ್ನ್ ಆಗ್ಬೋದಿತ್ತಲ್ಲ ಕಂಪ್ನಿ ಎಲ್ಲಾದರೂ ಒಂದು ಕಡೆ ನೋಡಿ.
ಹೋಗ್ತಾ ಇದ್ದೋ ಕಂಪ್ನಿ ಕೆಲಸಕ್ಕೆ.
ಹಾಂ,
ಆ ಕೊರೋನಾ ಟೈಮಲ್ಲಿ ಬಂದ್ವಿ ಊರಿಗೆ, ಆವಾಗಿನಿಂದ ಇದನ್ನೇ ಮಾಡ್ಕೊಂಡು ಹೋಗ್ತಿದ್ದೆ.
ಹಾಗೆ ಇವಾಗ ಇದರಲ್ಲೇ ನೀವು ನಿಮ್ಮ ತಂದೆಯವ್ರ ಜೊತೆ ಇದರಲ್ಲೇ ಮುಳುಗಿ ಇದನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀರಾ.
ಹೌದು ಹೌದು
ಸೊ ಈಗ ಏನಾಗಿದೆ ಅಂದರೆ, ಇವಾಗ ನನ್ನ ಮುಖ್ಯ ಉದ್ದೇಶ ನಿಮ್ಮ ಹತ್ರ ಇಂಟರ್ವ್ಯೂ ಮಾಡ್ತಾ ಇರೋದು, ನಿಮ್ಮನ್ನು ಮಾತಾಡ್ತಾ ಇರೋದು ಏನಕ್ಕೆ ಅಂತಂದರೆ, ಈಗ ಮೊನ್ನೆ ರೀಸೆಂಟಾಗಿ ನೋಡ್ತಾ ಇದ್ದೀರಾ, ಈ ಚನ್ನಪಟ್ಟಣ ಮತ್ತು ಈ ರಾಮನಗರ ಭಾಗಗಳಲ್ಲಿ ಈ ಒಂದು ಹಳ್ಳಿಗಳ ಪ್ರಾಂತ್ಯದಲ್ಲಿ ಆನೆಗಳ ದಾಳಿ ತುಂಬ ಆಗ್ತಾ ಇದೆ.
ಹೌದು ಹೌದು, ಆಗ್ತದೆ.
ಆನೆ ಅಂತಲೇ ಅಲ್ಲ, ಚಿರತೆ, ಕರಡಿ ಎಲ್ಲ ಕಾಡು ಪ್ರಾಣಿಗಳು ನಾಡೊಳಗೆ ಬಂದು ಅಣ್ಣ ಫುಲ್ ಬಾಡಿ ಬಿಲ್ಡ್ರು ಎಲ್ಲ ಬೆಳೆನ ತಿಂದಿ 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 ಈ ರೀತಿ ನಡೀತಾ ಇದೆ.
ಕಾಡು ಪ್ರಾಣಿಗಳು
ಸೊ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಮೇಲೆ ನಿಮಗೆ ಈ ಸುತ್ತಮುತ್ತ ನಿಮ್ಮ ಈ ಊರಿನ ಸುತ್ತಮುತ್ತ ಗದ್ದೆ ತೋಟಗಳಲ್ಲಿ ಯಾವತ್ತಾದರೂ ನೀವೇನಾದರೂ ನೋಡಿದ್ದೀರಾ, ಎಲ್ಲಾದರೂ ಯಾರಿಗಾದ್ರೂ ಹಾನಿ ಮಾಡಿರೋದಾಗಲಿ, ಗದ್ದೆ ತೋಟನ ಹಾಳು ಮಾಡಿರೋದಾಗಲಿ,
ನಮ್ದನ್ನೇ ಮಾಡಿದೆ ಸರ್, ಬೇರೆಯವ್ರದ್ದು ಏನಕ್ಕೆ.
ಎಲ್ಲಿ ಯಾವತ್ತು ಯಾವ ಎಷ್ಟು ಏನಾಗಿತ್ತು ಅಂತಂತ ಹೇಳೋಕ್ಕಾಗತ್ತಾ?
ಈಗ ಒಂದು 2 ತಿಂಗಳಲ್ಲಿ ಸೋಲಾರ್ ಫೆನ್ಸಿಂಗ್ ಹಾಕ್ಸಿದೀವಿ ನಾವು ತೋಟಕ್ಕೆ.
ಓಕೆ,
ಅದನ್ನೇ ಮುರ್ಕೊಂಡು ಒಳಗಡೆ ಬಂದಿದ್ದಾನೆ, ಮುರ್ಕೊಂಡು ಬಂದಿದ್ದೇವೆ.
ಅದನ್ನೇ ಮುರ್ಕೊಂಡು ಒಳಗಡೆ ಬಂದಿದ್ರವಾ?
ಈಗ ನಾವು ಬಾಳೆನೂ ಸುಧಾ ಆತಂಕದಲ್ಲೇ ಬೆಳೆದಿರೋದು. ನಮಗೆ ಭಯ, ದಿನ ಬೆಳಗ್ಗೆ ಬಂದು ನಾವು ತೋಟ ನೋಡಿ ಆನೆ ಬಂದಿಲ್ಲ ಅಂದರೆ ನಮ್ಗೆ ಸಮಾಧಾನ.
ಹಾಂ ಹಾಂ
ನೈಟೆಲ್ಲ ಸರಿಯಾಗಿ ನಿದ್ದೆನೂ ಮಾಡೋಕ್ಕಾಗಲ್ಲ ನಾವು.
ಹಾಂ, ನಿಮ್ಮ
ಇಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ಏನು ಮಾಡ್ತಾವೋ ಹೆಂಗೆ ಮಾಡ್ತಾವೋ ಬಂದು ಮುರಿದು ಬಿಡ್ತಾವ ಅಂತ.
ಅದು ನಿಜ. ಮತ್ತೆ ನಿಮ್ಮ ಈ ಅಕ್ಕಪಕ್ಕ
ಸೋಲಾರ್ ಫೆನ್ಸಿಂಗ್ ಮೊದಲೆಲ್ಲ ಅವರೇ ಕೊಡ್ತಿದ್ರು, ಇವಾಗೆಲ್ಲ 50-50 ಯಾಕೆ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾರೆ.
ಓಕೆ. ಓ, ಈ ರೀತಿ ಸಮಸ್ಯೆ.
ಈಗ ಒಂದು 3 ಲಕ್ಷ ಖರ್ಚಾದರೆ ಅವ್ರು 1.5 ಲಕ್ಷ ಕೊಡ್ತೀವಿ ಅಂತಾರೆ,
ಅಂದರೆ ಇವಾಗ ನೀವೊಂದು ತೋಟ ಆಗಲಿ, ಒಂದು ಹೊಲ ಗದ್ದೆಗಾಗಲಿ, ಒಂದು ಸುತ್ತ ಏನೋ ಒಂದು ಸೋಲಾರ್ ಫೆನ್ಸ್ ಹಾಕ್ಸ್ಕೋಬೇಕು ಅಂದರೆ ಅದಕ್ಕೆ ಇವಾಗ ನಿಮ್ಮದು ಒಂದು 50% ಖರ್ಚು, ಮಿಕ್ಕಿದ್ದು ಡಿಪಾರ್ಟ್ ಇಲ್ಲ, ಈಗಲೇ ಕೊಡಲ್ಲ.
ಇಲಾಖೆ ಕೊಡ್ತಾರೆ. ಆದರೆ ಇವಾಗಲೇ ಕೊಡಲ್ಲ ಅವರು, ಸರ್ಕಾರದಿಂದ ಫಂಡ್ ರಿಲೀಸ್ ಆದಂತ ಕೊಡ್ತಾರೆ. 1 ವರ್ಷ ಆಗ್ಬೋದು, 2 ವರ್ಷ ಆಗ್ಬೋದು, ಅದಾದಾಗ ಕೊಡ್ತಾರೆ.
ಹಾಂ, ಓ, ಆ ರೀತಿ.
ಆ ರೀತಿ ಇದೆ.
ಸೊ ನೀವೇನಾದರೂ ನಿಮ್ಮ ತೋಟಗಳಿಗೆ ಏನಾದ್ರು ಜಿಯೋ ಈ ಥರ ಒಂದು ಸೋಲಾರ್ ಫೆನ್ಸಿಂಗ್ ಏನಾದ್ರು ಮಾಡಿಸ್ಕೊಂಡಿದ್ದೀರಾ?
ಮಾಡಿಸಿದ್ದೀನಿ ಸರ್. ಒಟ್ಟು ನಾವು ನಮ್ಮ ತೋಟ ಮತ್ತು ನಾವು ಕೆಲವೆಲ್ಲ ಗುತ್ತಿಗೆಗೆ ಮಾಡ್ಕೊಂಡಿದ್ದೀವಿ, ಅದೆಲ್ಲ ಸೇರಿಸಿ ಒಂದು 10 ಎಕರೆಗೆ ಸೋಲಾರ್ ಫೆನ್ಸಿಂಗ್ ಮಾಡಿಸಿದ್ದೀವಿ.
ಹಾಂ. ಇವಾಗ ಕಾಡಿಂದ ಕಾಡಾನೆ ಆಗಲಿ, ಚಿರತೆ ಆಗಲಿ, ಕರಡಿ ಆಗಲಿ ಇವೆಲ್ಲ ಬಂದು ಮನುಷ್ಯರಿಗೆ ಏನಾದರೂ ದಾಳಿ ಮಾಡಿರೋದು ಏನಾದರೂ?
ನಮ್ಮೂರಲ್ಲಿ ಯಾವುದೂ ಆಗಿಲ್ಲ, ನಮ್ಮ ಪಕ್ಕದೂರಲ್ಲಾಗಿದೆ, ಗೊಲ್ಲರದೊಡ್ಡಿಲಾಗಿದೆ.
ಯಾವ ಊರು ಸರ್?
ಅವರು ಬೆಳಗ್ಗೆ ಎದ್ದೇನೋ ಟಾಯ್ಲೆಟ್ಗೆ ಹೋಗ್ಬೇಕಾದ್ರೆ ಅಟ್ಯಾಕ್ ಮಾಡಿ ಒಂದು ಕಾಲು ಮುರಿದಾಕಿತ್ತಾನೆ.
ಗೊಲ್ರದಡ್ಡಿಲಿ ಆನೆ ಕಾಲು ಮುರಿದಾಕಿತ್ತಾ?
ಒಂದು ನಾಟಿ ಹಸುಗೆ ದಂತದಲ್ಲಿ ಹೊಡೆದು ಓಪನ್ ಆಗಿತ್ತು, ಹೊಟ್ಟೆ ಕಳ್ಳೆಲ್ಲ ಆಚೆ ಬಂದು ಸತ್ತೋಯ್ತದು.
ಓಕೆ.
ಆ ಥರ ಎಲ್ಲ ಆಗಿದೆ.
ಓ, ಈ ಕಡೆ ನಿಮ್ಮ ಒಂದು ಅಂದಾಜು ಮೇಲೆ ನೀವು ನೋಡಿರೋ ಪ್ರಕಾರ, ನೀವು ಕೇಳಿರೋ ವಿಷಯದ ಪ್ರಕಾರ ಈ ಭಾಗದಲ್ಲಿ ಸುಮಾರು ಎಷ್ಟು ಆನೆಗಳಿರ್ಬೋದು ಸರ್, ಕಾಡಾನೆಗಳು?
30ರಿಂದ 35 ಆನೆ ಇರ್ಬೋದು ಸರ್.
30ರಿಂದ 35 ಆನೆ ಇರ್ಬೋದು ಅಂತೀರಾ? ಮತ್ತು ಈ ಕರಡಿಗಳಾಗಲಿ, ಕರಡಿ ದಾಳಿಗಳಾಗಲಿ ಏನಾದರೂ?
ಕರಡಿ ಏನಿಲ್ಲ ಸರ್ ನಮ್ಮಲ್ಲಿ, ಆನೆ ಚಿರತೆ ಇದೆ
ಕರಡಿ ಏನಿಲ್ಲ. ಸ್ನೇಹಿತರೆ, ನಾನಿವತ್ತು ಚನ್ನಪಟ್ಟಣ ಭಾಗದ ಹತ್ರ ಇರುವಂಥ ಒಂದು ಬ್ರಾಹ್ಮಣಿಪುರ ಅಂತಂದು ಹಳ್ಳಿಗೆ ಬಂದಿದ್ದೀನಿ ಅಂತ ಹೇಳಿದೆ ಅಲ್ವಾ? ಸೊ ಈ ಹಳ್ಳಿಗೆ ನಾನು ಬರಲಿಕ್ಕೆ ಮುಖ್ಯ ಉದ್ದೇಶ, ಮುಖ್ಯ ಕಾರಣ ಆಗಿರುವಂಥ ವ್ಯಕ್ತಿ ನಮ್ಮ ಚಂದ್ರು ಅಂತನ್ನೋರು. ಸೊ ನಾವೇನು ಇವಾಗ South Zone Wild Life Club ಅನ್ನೋದೇನೋ ಒಂದು ಕ್ಲಬ್ ಮಾಡಿದ್ದೀವಲ್ವಾ, ಈ ಕ್ಲಬ್ಬಲ್ಲಿರುವಂಥ ಸದಸ್ಯರೇ ಇವರು ಬಂದು ಚಂದ್ರು ಅಂತನ್ನೋರು. ಇವರು ಚನ್ನಪಟ್ಟಣ, ರಾಮನಗರ ವಿಭಾಗದಲ್ಲಿ ಈ ಕಡೆ ಎಲ್ಲ ಭಾಗದಲ್ಲೆಲ್ಲ ತುಂಬ ಓಡಾಡ್ತಿರ್ತಾರೆ. ಇವರು ಸ್ನೇಹಿತರಾದಂಥವ್ರು ಈ ತೋಟ ಮಾಲೀಕರಾಗಿದ್ದಾರೆ. ಅದಕ್ಕೋಸ್ಕರ ಇವರು ಇಲ್ಲಿಗೆ ನನ್ನನ್ನು ಕರೆಸಿದ್ದಾರೆ. ಸೊ ಈ ಥರ ಒಂದು ತೊಂದರೆ ಆಗಿದೆ ಇಲ್ಲಿ, ಈ ಥರ ಒಂದು ಇನ್ಸಿಡೆಂಟ್ಸ್ ಎಲ್ಲ ಆಗಿದೆ, ನೀವು ಬಂದಿಲ್ಲ ಒಂದ್ಸತಿ ಏನಾದರೂ ಅವ್ರನ್ನ ಮಾತಾಡ್ತೀರಾ ನೋಡಿ ಅಂತ ಹೇಳಿದ್ರು. ಆ ಕಾರಣಕ್ಕೋಸ್ಕರ ನಾವು ಇವತ್ತು ಇಲ್ಲಿ ಬಂದಿದ್ದೀವಿ. ಸೊ ನಾವು ನಮ್ಮ ಚಂದ್ರು ಅವ್ರಿಗೊಂದ್ಸತಿ ಒಂದು thanks ಹೇಳೋಕ್ಕೆ ಇಷ್ಟಪಡ್ತೀವಿ. ಇಲ್ಲ ಅದು ಅವ್ರ ಬಾಯಲ್ಲೇ ಕೇಳೋಣ. ಸರ್, ಇದ್ರ ಬಗ್ಗೆ ಏನಂತೀರ? ಎಷ್ಟು ಕಷ್ಟಪಟ್ಟು ಮಾಡಿದ್ದೀರಾ?
ಸರ್. ಈಗ ಮಾಡಿದ್ದೀನಿ. ಈಗ ಕಲ್ಲಂಗಡಿ ಇನ್ನೊಂದು 20 ದಿನದಲ್ಲಿ ಹಾರ್ವೆಸ್ಟ್ ಬರುತ್ತೆ.
ಹಾಂ
ಈಗ ನಾನು ಇದನ್ನು ಒಂದು ವಾರ ಕಾಯ್ಬೇಕು ಸರ್. ನೈಟ್ ಹೊತ್ತು ನಮ್ಮ ಜೊತೆಗೆ ಯಾರಾದ್ರು ಫ್ರೆಂಡ್ಸೋ ಇಲ್ಲ ಯಾರಾದರೂ ರಿಲೇಷನ್ ಅವ್ರು ಕರ್ಕೊಬಂದು, ಇಲ್ಲ ನಮ್ಮ ತಂದೆನೋ ನಾವಿಬ್ಬರು ಸೇರಿ ಇವಾಗ ನೈಟ್ ಕಾಯ್ಬೇಕು ಸರ್.
ಹಾಂ.
ಇದು ಒಂದು 10 ದಿನ.
ಹೇಗೆ ಸರ್ ನೈಟಲ್ಲಿ ಅಂತಂದರೆ ಈಗ ಇಲ್ಲೇ ಎಲ್ಲಾದರೂ ಉಳ್ಕೊಂಡು ಇಲ್ಲೇ ಮಲ್ಕೊಂಡು ಈ ಥರ ಎಲ್ಲ ಇರಬೇಕಾ?
ಹಾಂ, ಇಲ್ಲೇ ಇರ್ಬೇಕು ನಾವು. ಈ ಫೆನ್ಸಿಂಗ್ ಒಳಗಡೆ ಇದ್ದು ಹೈಟಲ್ಲಿ ಸ್ವಲ್ಪ ಈ ಮರ ಏನಾದರೂ ಒಂದೆರಡು ಕವೆಗಳು ಕಡ್ಕೊಬಂದು ಶೆಡ್ ಮಾಡ್ತೀವಿ ಹೈಟಲ್ಲಿ ಇರೋದಕ್ಕೆ.
ಇಲ್ಲೇ ಇರ್ತೀರಾ? ಹಾಂ ಹಾಂ. ಶೆಡ್ ಮಾಡಿ. ಹಾಂ, ಓಕೆ.
ಅದ್ರೊಳಗಡೆ ಇಟ್ಕೊಂಡು ನೈಟು ಒಬ್ಬರು ಮಲ್ಕೊಂಡ್ರೆ ಒಬ್ರು ಎಚ್ಚರಾಗಿರೋದು, ಆ ಥರ ಶಿಫ್ಟ್ ಥರ ಮಾಡ್ಕೊಂಡು ಬೆಳಗ್ಗೆ ನೈಟು ಒಂದು 10 ಗಂಟೆಯಿಂದ ಬೆಳಗಿನ ಜಾವ 5 ಗಂಟೆ ತನಕ ಕಾಯ್ಬೇಕು ಸರ್.
ಆ ರೀತಿ. ಹಾಂ, ಬೆಳಗಿನ ಜಾವ 5 ಗಂಟೆವರೆಗೂ.
ಹೌದು
ಆ ಮಧ್ಯದಲ್ಲಿ ಏನಾದರೂ ಕಾಡು ಪ್ರಾಣಿಗಳೇನಾದ್ರು ಬಂದರೆ ಓಡಿಸುವಂಥ ಕೆಲಸ ಮಾಡ್ತೀರಾ?
ಹೌದು, ಅದರಲ್ಲೂ ಆನೆ.
ಓಕೆ. ಅದರಲ್ಲೂ ಆನೆ. ಸೊ ನೋಡ್ಬೋದು, ರೈತರು ಇಷ್ಟು ಕಷ್ಟಪಟ್ಟು ಬೆಳೆ ಬೆಳೀತಾ ಇದ್ದಾರೆ. ಅವರು ಕೂಡ ಡಿಪ್ಲೊಮೊ ಮಾಡಿದ್ದಾರೆ, ಬೆಂಗಳೂರಲ್ಲಿ ಕೆಲಸದಲ್ಲಿದ್ದರು, ಕರೋನಾ ಟೈಮಲ್ಲಿ ಲಾಕ್ಡೌನ್ ಆಗಿರೋ ಟೈಮಲ್ಲಿ ಇಲ್ಲಿಗೆ ಬಂದರು. ಸೊ ಅವರ ತಂದೆಯವ್ರ ಜೊತೆ ಸೇರಿಕೊಂಡು ಇವರು ವ್ಯವಸಾಯನ ಕಲ್ತ್ಕೊಂಡು ಜೊತೆ ಜೊತೆಲೇ ಇದ್ದು ಇಷ್ಟೆಲ್ಲ ಮಾಡ್ತಾ ಇದ್ದಾರೆ. ಈಗ ಮತ್ತೆ ಆನೆಗಳ ದಾಳಿಯಿಂದ ಏನಾಗ್ತಾದೆ ಅಂತಂದರೆ ಇವ್ರು ರಿಟರ್ನ್ ಮತ್ತೆ ಬೆಂಗಳೂರಿಗೆ ಹೋಗಬೇಕು ಅನ್ನೋ ಒಂದು ಮನೋಭಾವನಕ್ಕೆ ಬಂದ್ಬಿಟ್ಟಿದ್ದಾರೆ. ಸೊ ಹೀಗೆ ಆದರೆ ಮುಂದೆ ನಮ್ಮ ಊರುಗಳಲ್ಲಿ, ಗ್ರಾಮಗಳಲ್ಲಿ ರೈತರು ಅನ್ನೋರೇ ಇರಲ್ಲ. ಸೊ ವ್ಯವಸಾಯ ಮಾಡೋ ಅನ್ನೋರೇ ಇರಲ್ಲ. ನಮ್ಗಳಿಗೆ ಸಿಗಬೇಕಾಗಿರೋಂಥ ಅನ್ನ ಆಗಲಿ, ನೀರಾಗಲಿ, ಮತ್ತು ಒಂದು ನಾವು ತರಕಾರಿಗಳಾಗಲಿ, ನಾವು ಹಣ್ಣು ಹಂಪಲು ಆಗಲಿ, ನಮಗೇನು ಸಿಗೋಕ್ಕೆ ಚಾನ್ಸ್ ಇರಲ್ಲ. ನಾವೆಲ್ಲರೂ ಸಿಟಿಲೇ ಸೆಟ್ಲ್ ಆಗಬೇಕಾಗತ್ತೆ. ಟೊಮ್ಯಾಟೊ ಬೆಳೆನ ಬೆಳೆದಿದ್ದಾರೆ.
ಜಸ್ಟ್ ಇವಾಗ ಒಂದು 2 ದಿನ ಆಗಿದೆಯಂತೆ. 2 ದಿನದ ಹಿಂದೆ ಆನೆ ಬಂದು ತೋಟನ ಪೂರ್ತಿ ಧ್ವಂಸ ಮಾಡಿದೆ. ನಾನು ನಿಮಗೆ ಇವಾಗ ತೋರಿಸ್ತೇನೆ ಕ್ಲಿಪ್ಪಿಂಗಲ್ಲಿ. ನನ್ನ ಹಿಂದೆಗಡೆ ಇರೋ ತೋಟ ನೋಡಿ, ಫುಲ್ ಧ್ವಂಸ ಮಾಡಾಕ್ಬಿಟ್ಟಿದೆ. ಟೊಮೊಟೊ ಎಲ್ಲ ಬಿದ್ದಿದೆ, ಗಿಡ ಎಲ್ಲ ತುಳ್ದಾಕಿದೆ. ಇಲ್ಲಿ ಹಾಕಿದಂಥ ಇವ್ರು ಏನೋ ಒಂದು ಬೇಲಿ ಏನು ಹಾಕಿದ್ರು, ಆ ಬೇಲಿನೂ ಕೂಡ ಹೊಡ್ಕೊಂಡು ಬಂದಿದೆ, ಹೊಡೆದು ಮುರಿದಾಕಿದೆ. ಸೊ ಇಲ್ಲಿ ತೋಟದವ್ರು ಯಾರೂ ಇಲ್ಲ ಪಾಪ. ನಾನು ಬರೋ ಟೈಮ್ಗೆ ಅಷ್ಟರಲ್ಲಿ ಇವರೆಲ್ಲೋ ಬೇರೆ ಕಡೆ ಹೊರಗಡೆ ಹೋಗಿದ್ದಾರಂತೆ. ಹಾಗಾಗಿ ನಾನೇ ಒಬ್ಬನೇ ರೆಕಾರ್ಡ್ ಮಾಡ್ಕೋತಾ ಇದ್ದೀನಿ. ನೋಡ್ಬೋದು ಇಲ್ಲಿ ಎಲ್ಲ ಎಷ್ಟು ಮುರಿದಾಕಿದೆ ನೋಡಿ. ಕಷ್ಟಪಟ್ಟು ಬೆಳೆದಿದ್ದಾರೆ ರೈತರು, ಎಲ್ಲ ಹಾಳಾಗಿದೆ. ನಾವು ತಿನ್ನೋವಂಥ. ಈಗ ನಾನು ನಿಮಗೆ ಒಂದು ಬಹು ಮುಖ್ಯವಾದಂಥ ಒಂದು ವಿಷಯ ಹೇಳಿಕೊಟ್ಟಿದ್ದೀನಿ. ಆ ಒಂದು ಖುಷಿಕರವಾದಂಥ ವಿಷಯ ಅಂತಂತಂದರೆ, ನಾವು ಇವಾಗ ಏನಿ ಹಾಸನ, ಸಕಲೇಶ್ಪುರ, ಬೇಲೂರು, ಹಳೇಬೀಡು, ಬಿಕ್ಕೋಡು ಈ ಸೈಡೆಲ್ಲ ಏನು ಕಾಡಾನೆ ದಾಳಿಗಳು ತುಂಬ ಆಗ್ತಾಯಿದೆ. ಸೊ ಆ ಕಾರಣಕ್ಕೋಸ್ಕರ ಆ ಕಡೆ ಇರುವಂಥ ಆನೆ ಕ್ಯಾಂಪ್ಗಳು ಏನಿದ್ದಾವೆ, ಸಕ್ಕರೆಬೈಲು ಆನೆ ಕ್ಯಾಂಪ್ ಇರ್ಬೋದು, ಶಿವಮೊಗ್ಗದ್ದು ದುಬಾರೆ ಆನೆ ಕ್ಯಾಂಪ್ ಇರ್ಬೋದು, ಮತ್ತಿಗೋಡು ಆನೆ ಕ್ಯಾಂಪ್ ಇರ್ಬೋದು, ಬಳ್ಳೆ ಆನೆ ಶಿಬಿರ ಇರ್ಬೋದು. ಸೊ ಈ ಎಲ್ಲ ಆನೆ ಕ್ಯಾಂಪ್ಗಳು, ಸಾಕಾನೆ ಶಿಬಿರಗಳೆಲ್ಲ ಆ ಸೈಡಲ್ಲಿದೆ. ಸೊ ಈ ಕಡೆ ನೋಡ್ತೀರಾ ಅಂತಂದರೆ, ಈ ನಮ್ಮ ಬೆಂಗಳೂರು ಪಕ್ಕದಲ್ಲಿರೋಂಥ ಬನ್ನೇರ್ಘಟ್ಟದಿಂದ ಹಿಡಿದು, ಸೊ ಏನು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಂತ ಹೇಳ್ತೀವಿ, ಅಲ್ಲಿವರೆಗೂ ಕೂಡ ನಮ್ಮ ಬೆಂಗಳೂರು ಪಕ್ಕದಲ್ಲಿರುವಂಥ ಬನ್ನೇರ್ಘಟ್ಟದಿಂದ ಹಿಡಿದು ಸೊ ಮಲೆ ಮಹದೇಶ್ವರನ ಬೆಟ್ಟದವರೆಗೂ ಏನು ನಮ್ಮ ಕಾಡಂಚುಗಳಿದೆ. ಸೊ ಈ ಒಂದು ಭಾಗದಿಂದ ಕಾಡಾನೆಗಳಾಗಲಿ, ಕಾಡು ಪ್ರಾಣಿಗಳಾಗಲಿ ನಮ್ಮ ಒಂದು ಕನಕಪುರ, ರಾಮನಗರ, ಬೆಂಗಳೂರು, ಚನ್ನಪಟ್ಟಣ, ಮದ್ದೂರು, ಸೊ ಈ ಒಂದು ಭಾಗಗಳಿಗೆ, ಈ ಒಂದು ಪ್ರಾಂತ್ಯಗಳಿಗೆ ತುಂಬ ಹಾವಳಿ ಇಡ್ತಾ ಇದೆ. ಕಾವೇರಿ ವನ್ಯಧಾಮ ಅಂತನ್ನೋದು ನಮ್ಮ ಮೇಕೆದಾಟು, ಮುತ್ತತ್ತಿ, ಸಂಗಮ, ಸೊ ಆ ಕಡೆ ಇರುವಂಥ ಕಾಡಂಚಿನ ಪ್ರದೇಶಗಳನ್ನೆಲ್ಲ ನಾವು ಕಾವೇರಿ ವನ್ಯಧಾಮ ಅಂತಲೇ ಕನ್ಸಿಡರ್ ಮಾಡ್ತೀವಿ. ಸೊ ಬೇರೆ ಬೇರೆ ಆನೆಗಳ ಕ್ಯಾಂಪ್ ಎಲ್ಲೆಲ್ಲಿದೆ, ಆನೆ ಶಿಬಿರಗಳಂತ ನಾವೇನು ಹೇಳ್ತೀವಿ, ಮತ್ತಿಗೋಡು, ದುಬಾರೆ, ಸಕ್ಕರೆಬೈಲು, ಬಳ್ಳೆ, ಈ ರೀತಿ ದೂರದ ಪ್ರದೇಶದಿಂದ ಈ ಕಡೆ ಚನ್ನಪಟ್ಟಣ, ರಾಮನಗರ, ಕನಕಪುರ ಸೈಡು ಆನೆ ಕಾರ್ಯಾಚರಣೆಗಳಿಗೆ ಅಲ್ಲಿಂದ ಆನೆಗಳನ್ನ ಕರ್ಕೊಂಡು ಬಂದು ಇಲ್ಲಿ ಆನೆ ಸೆರೆ ಹಿಡಿದು ಇಲ್ಲಿ ಒಂದು ವಾರ ಇವರೆಲ್ಲ ಇಲ್ಲೇ ತಂಗಿದ್ದು ವಾಪಸ್ ಹೋಗ್ಲಿಕ್ಕೆ ಅಷ್ಟರಲ್ಲಿ ತುಂಬ ಖರ್ಚಾಗ್ತಾಯಿದೆ, ಗೌರ್ಮೆಂಟಿಂದ ತುಂಬ ಖರ್ಚಾಗ್ತಾಯಿದೆ ಅಂತ ಹೇಳಿ, ಸೊ ಆ ಒಂದು ರಿಸ್ಕ್ ತೊಗೊಳೋದು ಬೇಡ ಅಂತ ಹೇಳಿ ಈಗ ನಮ್ಮ ಪ್ರಾಂತ್ಯದಲ್ಲಿರುವಂಥ ಮುತ್ತತ್ತಿ ಅನ್ನೋ ಒಂದು ಕಾಡೇನಿದೆ, ಇಲ್ಲಿ ಒಂದು ಆನೆ ಕ್ಯಾಂಪ್ ಮಾಡಬೇಕು ಅನ್ನೋದೊಂದು ಡಿಸೈಡ್ ಆಗಿದೆ. ಸೊ ಇಲ್ಲಿ ಆನೆ ಕ್ಯಾಂಪ್ ಮಾಡೋದ್ರಿಂದ ಏನು ಬೆನಿಫಿಟ್ ಆಗುತ್ತೆ ಅಂತಂದರೆ, ಇಲ್ಲಿ ಸುತ್ತಮುತ್ತ ನಡೆಯುವಂಥ ಪ್ರತಿಯೊಂದು ಆನೆಗಳು ದಾಳಿ ಏನಾಗ್ತಾಯಿದೆ ಅದನ್ನು ತಡೆ ಹಿಡಿಬೋದು. ಮತ್ತು ಸೊ ಇದರಿಂದ ಖುಷಿ ಆಗುತ್ತೆ ಅಂತಂತಂದರೆ ಪ್ರಾಣಿ ಪ್ರಿಯರಿಗೆ ಅಬ್ಸಲ್ಯೂಟ್ಲಿ ಖುಷಿ ಆಗುತ್ತೆ. ತುಂಬ ದೂರ ಹೋಗಿ ಆನೆಗಳು ನೋಡಬೇಕು ಅನ್ನೋ ಅಂತ ಇದ್ದವರು ಈ ಕಡೆ ಭಾಗದವರೆಲ್ಲ ಇಲ್ಲೇ ಆನೆ ಕ್ಯಾಂಪ್ ಆಗ್ತಿದೆ ಅಂದಮೇಲೆ ಇಲ್ಲೇ ಪ್ರತಿನಿತ್ಯ ನೋಡ್ಬೋದು. ಈ ಥರ ಒಂದು ಆಪರ್ಚುನಿಟಿ ಸಿಗುತ್ತೆ. ಸೊ ಆನೆ ಕ್ಯಾಂಪ್ ಅವಶ್ಯಕತೆ ಇತ್ತಾ ನಮ್ಮ ಭಾಗದಲ್ಲಿ ಮಾಡುವಂಥದ್ದು ಅಂತ ಒಂದು ಪ್ರಶ್ನೆ ಮೂಡುತ್ತೆ. ಆಬ್ಸಲ್ಯೂಟ್ಲಿ. ಸೊ ಈ ಕಡೆ ಒಂದು ಆನೆ ಕ್ಯಾಂಪ್ ಬೇಕಾಗಿತ್ತು. ಯಾಕಂದರೆ ಈ ನಡುವೆ ನಾವು ನೋಡ್ತಾ ಇರೋ ಹಾಗೆ ಒಂದು 3-4 ವರ್ಷದಿಂದ ಅಥವಾ ಒಂದು 5 ವರ್ಷದಿಂದ ಈ ಕಡೆ ಈ ಭಾಗಗಳಲ್ಲೂ ಕೂಡ ಕಾಡಾನೆ ದಾಳಿಗಳು ತುಂಬ ಆಗ್ತಾಯಿದೆ.
ಕಾಡು ಪ್ರಾಣಿಗಳೆಲ್ಲ ಊರೊಳಗೆ ಬಂದು ತುಂಬ ತೊಂದರೆ ಕೊಡ್ತಾ ಇರೋದ್ರಿಂದ ಈ ಕಡೆ ಒಂದು ಆನೆ ಕ್ಯಾಂಪ್ ಮಾಡಿರೋದ್ರಿಂದ ಮಾಡ್ತಾ ಇರೋದ್ರಿಂದ ಈ ಮಾಡಬೇಕು ಅನ್ನೋ ಒಂದು ಏನು ನಿರ್ಧಾರ ತೊಗೊಂಡಿದ್ದಾರೆ ರಾಜ್ಯ ಸರ್ಕಾರದವರು, ತುಂಬ ಒಂದು ಒಳ್ಳೆ ನಿರ್ಧಾರ ಅಂತ ನನ್ನ ಅಭಿಪ್ರಾಯ ನಾನು ಹೇಳ್ತೀನಿ. ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನ ನೀವು ಕಮೆಂಟ್ ಸೆಕ್ಷನಲ್ಲಿ ಹೇಳ್ಬೋದು. ಅದು ನಮ್ಮಿಂದನೇ ಅಂತಲೇ ನಾವು ಹೇಳ್ಬೋದು. ಇದಕ್ಕೆಲ್ಲ ಮುಖ್ಯವಾಗಿ ನಾವು ಮನುಷ್ಯರೇ ಕಾರಣ. ಈ ಕಡೆ ಅವಶ್ಯಕತೆನೇ ಇಲ್ಲ, ಈ ಕಡೆ ಏನೂ ತೊಂದರೆ ಇಲ್ಲ ಅಂತ ಅಂದ್ಬಿಟ್ಟು ಸರ್ಕಾರ ನೆಮ್ಮದಿಯಾಗಿತ್ತು. ಈಗ ಸರ್ಕಾರಕ್ಕೂ ತಲೆನೋವಾಗಿದೆ. ಈ ಕಡೆ ಪ್ರತಿದಿನ ಪ್ರತಿನಿತ್ಯ ಆನೆಗಳ ದಾಳಿ ಆಗಲಿ, ಕಾಡು ಪ್ರಾಣಿಗಳಿಂದ ದಾಳಿ ಆಗ್ತಾ ಇರೋದ್ರಿಂದ ಸರ್ಕಾರಕ್ಕೆ ತುಂಬ ತಲೆನೋವಾಗಿದೆ. ಈ ಒಂದು ಸಂಕಷ್ಟನ ಹೇಗೆ ನಿವಾರಿಸಬೇಕು ಅಂತ ಅನ್ನೋ ಪ್ಲ್ಯಾನಲ್ಲೇ ಇವಾಗ ಈ ಥರ ಮಾಡ್ತಾಯಿದ್ದಾರೆ. ಸೊ ಅದಕ್ಕೆ ಹೇಳೋದು ಸ್ನೇಹಿತರೆ, ದಯವಿಟ್ಟು ಕಾಡುಗಳನ್ನ ನಾಶ ಮಾಡಬೇಡಿ, ಕಾಡಂಚಿನ ಪ್ರದೇಶಗಳಿಗೆ ಹೋಗಿ ಹಾಳು ಮಾಡೋಕ್ಕೆ ಹೋಗಬೇಡಿ, ಪ್ರಾಣಿಗಳಿಗೆ ತೊಂದರೆ ಕೊಡಬೇಡಿ. Save animal save earth ಅಂತ ಹೇಳಿ ನಮ್ಮ ಈ ಒಂದು ಎಪಿಸೋಡ್ನ ಮುಗಿಸ್ತೀನಿ. ಮುಂದಿನ ಎಪಿಸೋಡಿಂದ ಹೊಸ ವಿಷಯದ ಜೊತೆ ನಿಮ್ಮ ಜೊತೆ ಬರ್ತೀನಿ. Thank you.